ಈ ಕುರುಬ ಇಷ್ಟು ವಾಂಡದಾನ್ಲ ಇವ, ಭಾಳ ವಾಂಡದ ನೀವು. ಇವ ರೊಕ್ಕಕ್ಕ ಸಿಟ್ಟಿಗೆ ಎಲ್ಲ ಮಣಿ ಅಂತಾವ ಅಲ್ಲಿವ. ಇವಂಗ ಪ್ರೀತಿ ತೋರಿಸಿ ನನ್ನ ಪ್ರೀತಿ ಜಾಲದಾಗ ಬೀಳಿಸ್ಕೊಂಡ ನನ್ನ ಸ್ವಾರ್ಥ ತೀರಿಸ್ಕೋಬೇಕು. ಇದು ನನ್ನ ಗುರಿ. ಇದ ಈ ಕುರುಬ ನನ್ ಏನಂತ ತಿಳಿದಿರ್ಬೇಕ? ನಾ ಮನಸ್ ಮಾಡಿರ ಆಕಾಶ ಭೂಮಿ ಮಾಡ್ಬೋದು, ಭೂಮಿ ಆಕಾಶ ಮಾಡ್ಬೋದು. ಇನ್ನ ನಾ ಏನಂತ ಗೊತ್ತಿಲ್ಲ ಅವಂಗ, ತೋರಿಸ್ತೇನೆ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗುತ್ತೈತಿ.
有人，
ಡವ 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 ಡವ.
有人，
ನಡುವೂರಾಗ ಕಡಗರ್.
ಏ ಹಾಯ್ ಮಾಂಸ, ಯಾವಾಗ ಬಂದಿ ಬೆಂಗಳೂರಂತೆ?
ಏ ಮಾಮ, ಏ ಮನೆ ಬಂದಿನ ಮಾಮ, 3 ದಿವ್ಸ ಆತು.
ಆರಾಮ್ದಿಲ್ಲ?
ಏ ಆರಾಮದ ನೋಡ. ಎಲ್ಲಿ ಭೇಟಿಯಾಗಿಲ್ಲ ಏನು ಬಾ ಸ್ವರ್ಗಿದಿ?
ಎಲ್ಲಿ ಸೊರಗ್ತಿ ಮತ್ ಮೈಯಾಗ ಬೈ ಬಂದೈತಿ ನೀ ಏನು?
ಹೌದನಾ?
ಮತ್ತ ಈ ಕಡೆ ಅವ ಪ್ರಭೆ ಎಲ್ಲಿ ಹೋದೆ ಗುಂಗ್ರು?
ಏ ಗುಂಗುರು ಪ್ರಭ್ಯಾ, ಏ ಅವ್ನವ್ನು ಕರ್ಕೊಂಡ್ ಬಂದಿನ, ಒಂದ್ ವಾರ ಇರ್ಬೇಕಂತ.
ಹಾ ಹಾ
3 ದಿವ್ಸ ಇದ್ದ, 4ನೇ ದಿವ್ಸ ಅವ್ರ ಆಫೀಸಿಂದ ಫೋನ್ ಬಂತು, ಅರ್ಜೆಂಟ್ ಹೋದವ.
ಹಾ. ಮತ್ತ ಇದ್ಯಾವ್ದು ಹೊಸ ಓಣಿ?
ಮತ್ತೇನು ಇದು ಯಾವ್ದು ನನಗೂ ಗೊತ್ತಿಲ್ಲ, ಹಂಗ ಬಂದಿದ್ ನಾನು ಸಂಡಾಸ್ಗೆ ಒಂದು ಚರ್ಗಿ ತೊಗೊಂಡ್ ಬಂದಿನ್ನೆ.
有人，
ಎಲ್ಲಿ ಸಿಕ್ಕಲ್ಲಿ ಹೇಳ್ಬೇಡ.
ಮತ್ತೆ ಇಲ್ಲಿ ಬೆಂಗಳೂರು ಬೇರೆ ಮಾಮ, ಇಲ್ಲಿ ನಮ್ಮ ಓಣಿದ ಆರಾಮ್ ಕಂಟ್ಯಾಗ ನೋಡಿ ಜಾಗ ಹಂಗೈತಿ.
ಹಾ ಆದ್ ಬಾ ಹೋಗೋಣ, ಎಲ್ಲಾರು ತಿರ್ಗಾಡಕ್ ಹೋಗೋಣ ಬಾ. ಭಾಳ ದಿವಸ ಆತ್ ಬಂದಿ.
ನಡ್ಲಿ ಹೋಗುನು, ಏನಾರ ಒಂದು ಸಿಗರೇಟ್ ಗಿಗರೇಟ್ ಸೇದನು.
ಏ ಎಲ್ಲ ಬಿಟ್ಟು ಅಂತೆಲ್ಲ ಮಾಡ್ಬಾರ್ದು ಚಟ ಗಿಟ. ಮತ್ತೆ ಯಾವ ಹುಡುಗಿದು ಒಪ್ಕೊಂಡಿಲ್ಲ?
ಏನಿಲ್ಲ ಮಾಮ, ಮನ್ಯಾಗ ತೋರ್ಸಿದ್ ಮದ್ವಿ ಮಾಡ್ಬೇಕು ಮಾಡಿದನ.
ಹಾ ಒಟ್ಟ ಭಾವನದಿ ಈಗ.
ಅವ್ನ ಜೀವನ ಹಂಗೈತಿ.
ಬೆಂಗಳೂರ್ದಾಗ ಫುಲ್ ಹುಡುಗಿಯರಪ್ಪ, ನೀ ಎಲ್ಲ ಒಪ್ಕೊಂಡ ನಮಗೊಂದ್ ಎರಡು ನಂಬರ್ ಕೊಡ್ತೀಯಲ್ಲ.
ಅವನವನು ಸಂಸ್ಕೃತಿಯರ ಸಂಸ್ಕೃತಿ ಅವು ಬೆಂಗಳೂರ್ದು.
ಏ ಎತ್ತವ್ರ ಇರುವಲಕ್ಕ
ಬಾಬಾ ಇಲ್ಲೇನು ಇಲ್ಲ, ನಮ್ಮ ಊರಾಗ ಯಾವ್ದಾರ ಒಂದು ನೋಡ್ಕೊಂಡು ಜೀವನ ಮಾಡೋನು. ಅವನು ಏನ ಅಲ್ಲ ಇವ್ ನಾವು ಇದ್ಯಾವ್ದು ನಮ್ಮೂರ್ ಜಾತ್ರೆಗೆ ಬಂದೈತಿ ಪಾತ್ರೆಗಿತ್ತಿ.
ಈಕ್ಯಾರು ಮಮ್ಮ ಮಸ್ತ್ ಅದಾಳ. ನಿನ್ನ ನೋಡಾಕತ್ತಾಳು, ನೋಡಾಕತ್ತಾಳ, ನಿನ್ನ ನೋಡಾಕ ಹಾಕ್ಲ.
ಏನ್ ನೋಡತ್ತಾಳ ಮಾಮ? ಹಾಳಾಕುನು ನೋಡಂತ ಭಾಳ ನೋಡತ್ತಾಳ ಆಕೆ. ಹಾ ಹ್ಞೂ, ನಾವು ಅದಕ್ಕೆ ನಿಂತದು.
ಯಾಕ ನನ್ನ ನೋಡಾಕ ನೋಡೋಕೆ?
ನೀನು ನಾವು ನಾನು ನೋಡತ್ತಾಳಕ್ಕೆ, ನಿನ್ನೆ ನೋಡ್ತಾ ಏ ನೋಡಿಲ್ಲ, ನಾನು ನೋಡತ್ತಾಳಕ್ಕೆ.
ಏ ನನ್ ನೋಡಾಕತ್ತಾಳು ಗೊತ್ತಿರ್ಲ. ಏ ನನ್ ನೋಡಾಕತ್ತಾಳ. ನೀ ಏನು ನೀ ಚಡ್ಡಿ ಹಾಕೊಂಡ್ ಬಂದಿ?
ಇವ್ ನಾನು
ಏ ಕಪ್ಪು.
ಏ ನಾನು ನೀನು ಅವನು ಆಕಾರ ಆಕಾರ ಯಾಕೆ ಹಂಗದಾಳು, ನೀ ಹಂಗದಿ.
ಏ ನನ್ ನೋಡಾಕತ್ತಾಳ. ಪರ್ಸನಾಲಿಟಿ ಐತಿ, ಹೈಟ್ ಐತಿ. ನೀ ನೋಡಿ ಹೆಂಗದಿ, ಚೋಟಾ ಭೀಮ್ಗತೆ.
ಅವನು ಧಾರವಾಡ ಪೇಡೆ ಇದ್ದಂಗ ಆದೈತಿ. ಇವ್ ನೋನು ಗೋವಾ ಗೋರ್ಖಾ ಆದಂಗ ನೀ ಆಗಿದಿ. ನಡಿ ನಡಿ. ಹೆಂಗೈತೆ? ಸುಮ್ಮಿರನ ಏನ್ ಸುಮ್ಮಿರನ.
ಆಗ್ಲಿ ನೋಡ್, ನೀನ ಹಾಕೋ.
ಆಹಾ, ನೋಡ್ತಾ ತಡಿ, ನೋಡ್ತಾ ತಡಿ, ನೋಡಿ ನೋಡಿ. ಮಾಮ ಒಳಗೆ ಹೋಗ್ಯಾಳ, ಬರ್ತಾಳ.
ಬರಂಗಿಲ್ಲ ನಡಿಯೋ.
ನಾವು ಊರಿಗೆ ಬಂದ ಅಂದ್ರೆ ನೀರಿಗೆ ಬರ್ಲಾರ್ದ ಇರ್ತಾಳ ನನಗೆ.
ನೀರಿಗೆ ಬಂದಾಳ ಕೊಡ ಹೊರಲ್ದ ಇಡ್ತಾಳನ.
ಬಾ ಮಗನ, ಕೊಡ ಹೊತ್ತಾಳ ಅಂದ್ರೆ ಮೈ ತೊಯ್ಲ್ದೆ ಇರ್ತೈತನ. ಬರ್ಲಿ ಬರ್ಲಿ, ಬಂದ್ರ ಬಂದ್ರ ಬಂದ್ರ
ಇರ್ಲಿ, ಬರಾಕ್ತಾಳ ಅನ್ಸೈತಿ.
ಎಷ್ಟ್ ಜನ ಇದ್ದಾರೆ ಇಲ್ಲಿ.
ಬಂತ್ ಬಂತ್ ಬಂತ್. ಏ ಇವನು ಏ ಅವನು ಕೊಡ, ನಂಬರ್ ಕೊಡ, ನಂಬರ್ ಕೊಡಕ್ಲೇ. ಇವನು ಅವನ ವಾವ್ ಅಮ್ಮ ನಂಬರ್ ಬರ್ದಾಳು.
ತೋರ್ಸ್ಲಾಟ
ನೀಂಗೇನ್ ತೋರ್ಸೋದು ಹುಚ್ಚುಳೆ ಮಗನ?
ಹಿಂಗ್ಯಾಕೋ?
ಅದಕ್ಕೂ ಎಲ್ಲ ಇದು ಬೇಕ, ಹಣೆಬಾರ ಕಡ್ಡಿಲಿ ಬರಿಬೇಕು, ಕಸಬರಿಗಿಲ್ಲ ಬರ್ದಾರ. ನಡಿ ಹೋಗುಣ.
ಇದರ ಎದ್ದು ಕುಡಿದಿಲ್ಲ ಮತ್ತುದಿಲ್ಲ, ಬಿದ್ದಲ್ಲಿ ಬೀಳ್ತೈತಿ. ಹಿಂದಿ ಕಡ್ಸಿ ಅವ್ನ್ ಬರ್ಬಿಡ್ದ ನೀರ್ ಹಿಡ್ಕೊಡ್ದನ ಹಂಗ ಕುಡಿಯಾಕ ನಿಂತು ಬಿಡ್ತೈತಿ. ಚಂದ ಮಾಡ್ಲಿ ಒಂದ್.
ಮತ್ತೇನ್ ನಡ್ದೈತಿ ಆಟ್ನಿಂದ ಒದರಾಡ್ದ?
ಬಾರ್ಪಾ, ಯಾಕಂದ್ರ ಖಾಲಿ ಕುಂದ್ರಸಿಟ್ಟಿ ಮತ್ತ ಆಟ ಆಡ್ಕೊಂತ ಕುಂದ್ರದ ಏನ್ ಮಾಡ್ತೇನೆ ನಾನು.
ನೀರು ಕುಡ್ದು
ಕುಡ್ದಿಲ್ಲ, ಎಲ್ಲಿ ಕುಡಿತಾವ ನೋಡಲ್. ಒಂದ್ ತಾಸ ಆತ್ ಇಟ್ಟು ನಾ ಬ್ಯಾಡದಾಗ ಇಟ್ರ ಕುಡಿತಾವ, ನೀ ಬಂದಿಂದ್ರ ನಾ ಕುಡಿ ಕುಡಿ ಅಂದಾಗ ಕುಡಿದಿಲ್ಲ.
ಒದರಾಡಬಾರ್ದು. ನಡಿ ವಜ್ಜಕ್ಕೆ ಹೋಗುನು.
ವಜ್ಜಕ್ಕ ಸಿಕ್ಸ್ ಟೈಮ್ನಾಗೆಲ್ಲ ವಜ್ಜಕ್ ಕರಿಬೇಡ್ರಿ ನೀವು.
ಹ್ಞೂ, ನೀ ಸಿಕ್ಸ್ ಸಿಕ್ಸ್ ಟೈಮ್ದಾಗ ಅಂದ್ರೆ ಏನ್ಲೇ ಗಂಡ ಹೆಂಡತಿ ಪ್ರೀತಿನ ಅದೇನ ಹಗಲಿ ರಾತ್ರಿ ಅಟ್ಟ ಬರ್ತೈತೇನ? ಹಗಲಿ ಇರಂಗಿಲ್ಲ. ಅವನು ಬಾ ಬಾ ಬಾ, ನಿನ್ನೇನು ಮಾಡಂಗಿಲ್ಲ, ಬಾ ಮಾತಾಡ್ದೆ ಸ್ವಲ್ಪ. ನಿನ್ನ ಎಂದು ಹೊತ್ಕೊಂಡು ಹೋಕ್ಕನ್ನ.
ನನ್ನ ನೀವ ನಾನ್ ನಿಗೋದಿಲ್ಲ ಬಿಡ್ರಿ ನಿಮ್ಗ ರೀ, ಹೇಳೋದ್ ಕೇಳ್ರಿ, ನಿಗೋದಿಲ್ಲ.
ಹ್ಞೂ ಹಾಂ ಹ್ಞೂ ಎಲ್ಲಿ ಮಠವ ಎಲ್ಲಿನ?
ಎಲ್ಲಿದನ ಬೇಡ, ಇಲ್ಲೇ ಹೇಳ್ಸಿರ ಸಾಕು.
ಇಲ್ಲಿಂದ ದಿಲ್ಲಿ ಮಠವ ಎಲ್ಲಿ? ಸೆಟಿಗೆ ಯಾಕೆ ಹೋಗೋದೈತೆ ಹೇಳು?
ನನಗೇನ್ ಗೊತ್ತ?
ಕುಂಟಾಪಿಲ್ಲಿ ಆಡೋದೈತೆ ಅಲ್ಲಿ. ಆಡನು ಬೇಡ ಮತ್ತೆ, ಕುಂಟಾಪಿಲ್ಲಿ ಆಡನು.
ಎಲ್ಲಿ ಕುಂಟಪಿಲ್ಲ ಆಡ್ತೀನಿ ನೋಡ್ರಿ, ದಗದ ಪಕ್ಷ ಐತಿಲ್ಲ ನಿಮಗ.
ನಿನಗೆ ತೆಗೆದ ಬಗೆಸಿ ಐತಲ್ಲ, ಈಗೇನು ತೆಗದೈತಿ? ನಿಂದು ತೆಗದಿಲ್ಲ, ನಂದು ತೆಗದಿಲ್ಲ.
ಯಾರು ಹೇಳಿದ್ರು ನನ್ ದಗದ ಐತಿ?
ಹಾ ಬಾಯ್, ಈಗ ಯಾರು ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಹ್ಞೂ ನೀನ ನೀನ ನಾನ ನಾನ.
ನೀವು ನೀವ ನಾನಾನ ಹೌದಿಲ್ಲ?
ನೀ ಹಿಂಗ್ಯಾಕೆ ಮಾಡ್ತಿ?
ಕುಂಡ್ರಾಗ ನಾ ಏನ್ ಮಾಡೀನಿ?
ಮೂಡ್ ಬಂದಾಗ ನೀ ಒಟ್ಟ ಸಾಥ್ ಕೊಡಂಗಿಲ್ಲ ನನಗೆ.
ಹಾ, ನನಗೂ ಮೂಡ್ ಬಂದೈತಿ ಬಾಂಡೆ ತಿಕ್ಕುದು.
ಹ್ಞೂ ಬಾಂಡೆ ತಿಕ್ಕೋದು ನಾವು ಮೂಡ್ ಬಂದೈತೆ ನಾ ಖುಷಿ ಆಗಿಲ್ಲ.
ಹೌದ್, ನಾ ತಿಕ್ಕಿ ಕೊಡ್ತೀನಿ ಬರ್ತಾವ ಕೊಡುಂತೆ.
ಇರಾತ್ ಬಿಡ, ಏನು ಹಗಲಿ ಕುಂಟಾಪಿಲ್ಲಿ ಆಡೋದು ಬೇಡ. ಮತ್ತೇನೇನ ನಾ ಏನು ಹೇಳಿ ಏನು ಹೇಳ್ರಿ ಅದೆಲ್ಲ ಗೌಡ್ತಿದ್ ಒಂದು ಹತ್ತೈತ್ಲ ನಿಗ್ರ,
ನೀವ ಎಂತ ಚಂದ ಮೂಡಿತ್ತು. ಗೌಡ್ತಿ ಹೆಸರು ತೆಗೆದು ಕ್ಯಾಸ ಮೂಡಲ್ಲ ಅಪ್ಸೆಟ್ ಮಾಡಿ.
ಆಕೆ ಭಾಳ ಕೆಟ್ಟದಾಳಿ ಮರ.
ಅದಕ್ಕ ಬ್ಯಾಡ ಅಂತ ಹೇಳ್ದನ್ನ ಬಿಟ್ಬಿಡ್ರಿ ಆಕಿ ಹೊಸ ಬರೀ ಸುಳ್ಳ.
ಮತ್ತೆ ಕೊಡ್ಲೆ ನಿನಗೆ,
ಏನಾರ ಅಂದ್ರ ಸಾಕು ಮತ್ ಬರೀ ಕೊಡ್ಲೆ ಕೊಡ್ಲೆ.
ಕೊಡ್ಲೆ. ಆಕಿಗೆ ಅಂಜೋಂಗಿಲ್ಲ, ಒಟ್ಟ ಅಂಜೋಂಗಿಲ್ಲ. ಏನಾಕೈತಿ ಆಗಲಿ, ನೀ ಯಾಕೆ ಅನ್ಸ್ತಿ ಅದಕ್ಕೆ? ನಾ ಅದೇನೆ.
ನಾ ಯಾಕಂತಿಲ್ಲ ಆಕಿ.
ಹಾಂ ಮತ್ತೆ ಏನಾದರೂ ಹೇಳ್ತೇನೆ ನಿನಗೆ, ಸಾವ್ಕಾರ್ತಿ ಗೌಡ್ತಿ ಹಿಂಗೆ ಆಕಿಗೆ ಏನು ಮಾತಾಡಕ್ಕೆ ಹೋಗ್ಬೇಡ ನೀ.
ಅವ್ರು ಎಷ್ಟೋ ಮಾಡ್ರು ಗೌಡ್ರ ಮಂದಿರಿ ಏನ್ರಿ, ನಾವ್ ಎಷ್ಟ್ ಇದ್ ಮಾಡ್ತೇವ ಅಷ್ಟ ಚಲೋ ರೀ ಅದ. ಹಾ, ಭಾಳ ಚಲೋ ಅಲ್ಲ ಅವ್ರ ಜೋಡಿ ವಾದ ಮಾಡೋದು ಚಲೋ ಅಲ್ಲ.
ಕೋಣ್ರಿ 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 ಕೋಣ್ರಿ, ವಾದ ಮಾಡಕ್ಕೆ ನಾವು ಮಾಡತ್ತು, ನಾವಾಗಿ ಮಾಡತ್ತು ವಾದ.
ಇರ್ಲಿ, ಅವ್ರ ಜೊತೆ ಯಾರು ಬಾಯ್ ಹತ್ತಾರ್ರಿ, ಬಿಟ್ಬಿಡ್ರಿ ನಾ ಹೋಗ್ಲಿ. ಅದ್ನೇ ಇಟ್ಟಿದ್ದೀನಿ.
ಹೋಗ್ಲಿಲ್ಲ ಬಿಡುವ ಬಿಡು ಮಗಳಲ್ಲಕ್ಕೆ. ನನ್ನ ಟೆಗರಿನ ಕೋಡ್ ಹಿಡಿದು ಮಾತಾಡ್ಯಾಳ ಮೊನ್ನೆಕೆ. ನಾ ಸಮುದ್ರದನ
ಆಕಿ ಸಮುದ್ರನ ಅದಾಳ್ರಿ, ಆಕಿ ಸಮುದ್ರ ಇಲ್ಲ ಅಂತ ಅನ್ನತಿಲ್ಲ.
ಅವ್ವ
ಆಕಿ ಯಾ ಹೇಳ್ದಾಗ ಏನ್ ಮಾಡ್ತಾರ ಹೇಳಾಕ್ ಬರುದಿಲ್ಲ. ಯಾಕಂತಂದ್ರ ಆಕಿ ತಲ್ಯಾಗ ಓಡೋದೆಲ್ಲ ಬರೀ ಕೆಟ್ಟ ಕೆಟ್ಟ ಭಾವನೆಗಳು ಓಡ್ತಿರ್ತಾವ ಆಕಿಗೆ.
ಓಡ್ಲ ಯಾಟ್ ಓಡ್ತಾವ ನೋಡು.
ಆಕಿ ನಾವ್ ಅನ್ಕೊಂಡ್ರೆ ಹಗರಾನಿಲ್ರಿ.
ಇದ್ದ ಮೂಡೆಲ್ಲ ಹಾಳು ಮಾಡಿದ್ ನೋಡಿ ನಿನ್ನ ಅವನ ಹಡ್ಡಿ ಒಂದು ಕಸ
ನೆನಪು ಯಾರು ತಗದ್ರು? ನೀವು ತಗದ್ರು ನಾ ತಗೋನು. ನೆನಪು ತೆಗಿಯಂಗ್ ತೆಗಿತೀರ ಮತ್ತೆ ಇಲ್ಲ ತಗದಂತೀನಿ.
ಅವನವ್ನ ನೆನಪೊಂದು ನಾನ ತೆಗೆದ್ ನೋಡು. ಇಟ್ಟ ಇಟ್ಟ ಅವ್ವ
ಈಗ ಇಷ್ಟ ಸಾಕು.
ಇರ್ಲಿ ಬಿಡ. ಹುಡುಗರು ಯಾರು ಯಾರು ಕುರಿಯಾಗ?
ಹುಡುಗರ ಬೀರ ಕೆಂಚ ಹೋಗಿರ್ಬೇಕ.
ಅವ್ನು ನಿನ್ನೊಂದು ಕುರಿ ಕಳ್ಕೊಂಡಿತ್ತತ್ಲ ಹಿಡ್ಸಿ ಮಗ ಹಿಂದಿರ್ಸಿ ಅಲ್ಲಿ ಹೋಗಿತ್ತಾನವ.
ಅಯ್ಯೋ, ಒಂದು ತಾಸೆಳೆ ಒದ್ರಾಡಿತಂತಪ್ಪ ಗುಡ್ದಾಗ. ಒದ್ರಾಡ್ ಒದ್ರಾಡಿದ್ರೆ ಹಿಂದಿಗಡ್ಸೆ ಸಿಕ್ತಂತ ಪಾಪ ಜೀವ ಮರಗಾತಿತ್ತು ನನಗೂ. ಹಂಗಟ್ ಹೇಳಿ ಕಳ್ಸ ಚಂದ ಹಂಗಟ
ಸುಮ್ ತ್ವಾಳ ತುಂಬಿರುದಿಲ್ಲ ಬಾಳೆ ಪಾಡದು.
ಮದ ಅಂತ ನಶೀಬ್ ನಮ್ದು.
ಹಾಂ ಇಲ್ದ್ರ ದೊಡ್ಡ ನಸೀಬ್ ನಮ್ಮದದು. ದೊಡ್ಡ ಕುರಿ ಅದ ಕಡಿಮೆ ಅಂದ್ರೆ ನಾವೇನು ಬಿಡ್ಲೇ ರೈತರ, ನಾವು ಕುರುಬ್ರು, ನಮಗೇನು ಹೇಳ್ಕೊತ್ರು.
ನೀವು ಸಿಕ್ಕಲ್ಲ ಬಂದ ಕುಂತ್ರ ನೋಡ್ರಿಲ್ಲ, ಬೆಳಿಗ್ಗೆ ಹತ್ರ ಒಗ್ಯಾಕಿ ನಾನು. ಹಾ, ರೈತರ ಒಪ್ಕೋತೇನೆ, ಆದ್ರೆ ಹಿಂಗ್ ಸಿಕ್ಕಲ್ಲೇ ಕುಂತ್ರಿ ಅಂತಂದ್ರ ಒಗ್ಯಾಕಿ ನಾನಲ್ಲಿ ತಾಸ್ ಗಂಟ್ಲೆ.
ಹ್ಞೂ ಅದ್ರ ಸಂಬಂಧ ಹೇಳತ್ತೇನೆ, ನಾನು ಚಲೋ ಸಂಬಂಧ ಹೇಳತ್ತೆ ಆಮೇಲೆ ತಿಳ್ಕೊತೀನಿ.
ಮತ್ತ ನಿಮ್ ಚಲೋನಲ್ಲ, ಮತ್ತಾರಿ ಬರ್ತಾವ ಚಂದ ಕಾಣ್ತೀರನ.
ಹ್ಞೂ
ಮತ್ರಿ ಏನಾರ ಹೇಳ್ರಲ್ಲ, ಏನಾರ ಹೇಳ್ರಿ.
ಏನು ಹೇಳಿ? ಒಳಗೆ ಹೋದ್ರೆ ಹೇಳ್ತೀನಿ ನೋಡು. ಮತ್ತೆ ಮುಚ್ಕೋತ ನೋಡಿ ಕೈ ಬೇಡಗಪ್ಪ ಮಾರ. ಮೊದಲ ನೋಡ್ದ ನಾವು ಇಲ್ಲಿ ಬಂದದ್ದು ಮಂದಿ ಅಲ್ಲಿ ಹೆಂಗೆ ಅಡ್ಡಾಡತ್ತಾರ ನೋಡಲ್ಲಿ. ಏನು ಕುರುಬ ಕುರುಬ ಭಾಳ ಮಜಾ ನಡಿಸ್ಯಾರಲ್ಲ ಹಗಲಿನ ಸುಳ್ಳು ಮಕ್ಕಳು ಅಂದ್ಗಂದಾರ.
ಅಂದ್ರ ನೋಲ್ ಬಿಡ, ಅಂತವಕ್ ಮಾಡಾಕ್ ದಗುದಿರುದಿಲ್ಲ. ನಾವ್ ಗಂಡ ಐತಿ ಏನಾರ ಮಾಡುವಲ್ಲ ಅಂತ ಅಂತಿರ್ತಾವಂತೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದ.
ಇಲ್ಲ
ನಮ್ಮಷ್ಟಕ್ ನಾವ್ ಚಲೋ ಇದ್ರೆ ಸಾಕ್.
ಇರ್ಲಿ ಬಿಡ. ಆಕೆ ಏನಾರ ಗೌಡ್ತತ್ತು ಬಂದೇಳ ಇಲ್ಲಿ?
ಇಲ್ಲ ಬಂದಿಲ್ಲ, ಆಸ್ಪಾಸ್ ಆತಿಲ್ಲ.
ಹಾಂ, ಆಕೆ ಬಂದ್ರು ಆಕೆ ಕಿಮ್ಮತ್ ಕೊಟ್ಟು ಮಾತಾಡ್ಬನ್ನಿ. ನಿನ್ನ ಲೆಕ್ಕದಾಗ ನೀರ
ಅದನ್ ಬಿಡ್ರಿ ನೀವು, ಆ ವಿಷಯನ ಬಿಡ್ರಿ, ಅದನ್ನ ಸುಳ್ಳು ನೀವು ಒಂದ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈ ಜೊತೆ ಬಾಯ ಹೊತ್ತಾವ ಸುಮ್ಮಿರಿ ನೀವು.
ಆಕೆ ಏನಾರ ಮಾಡ್ತಾಳೆ ನೋಡ್ಗಪ್ಪ, ಒಂದು ಸ್ವಲ್ಪ ಗೊತ್ತಾಗ್ಬಿಡ್ತೈತಿ. ಅಷ್ಟೇ ಕಾಣಿಸ್ಬೇಕಾಗೈತೆ ಆಕಿಗೆ.
ಆ ಹುಡ್ಗಿನ ಸಾಲಿಗೆ ಕರ್ಕೊಂಬರೋರು ರೀ, ಸಾಲಿ ಬಿಡು ಟೈಮ್ ಆತ.
ಈಗ ಸಾಲಿ ಬಿಟ್ಟು ಟೈಮ್ ಆತ ನೋಡಿದ ಬರ್ತಾಳಲ್ಲ, ಅದೇನು ಸಾಲಿ ದೂರನ?
ಹಾ ಮತ್ತೆ ಒಂದಿಟ್ಟು ಹೋಗಿ ಕರ್ಕೊಂಬಂದ್ರ ಮುಂದಕ್ಕೂ ದೊಡ್ಡ ಸಾಕು ಬರ್ತೈತಿ.
ನಾ ಹೋಗಿ ಬರ್ತಾಳ, ಹೋಗಿ ಬರ್ತನು.
ಆಯ್ತು
ನೀ ಏನು ಮಧ್ಯಾಹ್ನ ಅಡುಗೆ ಆಯ್ತು ಏನು ಮಾಡಿದಿ?
ಮದ್ದಿನ ಅಡಿಗೆ ಐತೆ ಊಟ ಹಾಕೊಂಬರ್ಲಿ, ರೊಟ್ಟಿ ಮಜ್ಜಿಗೆ.
ಈಗ ಬೇಡ, ಆಕೆ ಬರಲಿ. ಮಗಳು ಬಂದದಕ್ಕೆ ಆಕೆ ನಾನು ನೀನು ಕೂಡಿ ಊಟ ಮಾಡ.
ಆಯ್ತು.
ಹಾಂ, ನಾನಾ ಮಧ್ಯಾಹ್ನದಾಗ ಕುರಿಗೆ ಹೋಗ್ಕನ
ಹೋಗತ್ತೆ.
ಹೋಗ್ಕನು. ಅಲ್ಲೇ ನೀರ್ದ ನಿನ್ನೆ ನೀರು ಸಿಗ್ಲಿಲ್ಲ ಅನ್ನತಿದ್ ನೋಡು.
ಹಾ ಹೌದ, ಇಲ್ಲ ಇಲ್ಲಿ ನಾ ಹೋಗ್ಯಂತು ಹಿಂದಿಗಡ್ಸ ಹೋಗಿ ಆ ಪಾರಚಿಗೆ ಒಂದ್ ನಾಲ್ಕು ಕೊಡ ಹೊಡ್ಕೊಂಡ್ ಹೋಗಿ ಬಂದ್ ಅಂತಂದಾಳ, ಹೋಗಿ ಹೊಡ್ಕೊಂಡ್ ಬರ್ತೇನೆ.
ಹಾಂ ಹಾಂ, ಆಯ್ತಾಯ್ತು, ನಾ ಹೋಗಿ ಬರ್ತನಾ.
ಅಲ್ಲೋ ರಾಮ್ಯ, ನಮ್ ಹೆಂಗಸ್ ಒಂದ ಗಾತ ಮಾಡ್ತಾವ ಅವನ.
ಏನಮ್ಮ ಏನು ಮಾಡ್ರ?
ಏನೋ ಆ ಕುರ್ಬನ್ ಜೋಡೆ ಜಗಳ ತಕೊಂಡ್ ಕೂತು ಏನ್ ಅವನ ಜೋಡೆ ಪ್ರೀತಿಯಿಂದ ಮಾತಾಡ್ರ ಇಟ್ರಾಗ ಕುರ್ಬನ್ ಹೆಂಡತಿ ನಮ್ಮ ಕೇಳು ಅವನವನ.
ಕರೆನ ನೋಡು ಅದನ್ನ ಹೇಳೋದು.
ಏನ್ ಮಾಡ್ಬೇಕು ಗೊತ್ತಾಗತ್ತ ಈಗ. ಅವ್ರ ಇಬ್ಬರನು ಒಟ್ಟ ಏನಾರ ಮಾಡಿ ಹೊಂದಾಣಿಕೆ ಮಾಡ್ಬೇಕು. ಆ ಕುರುಬನ್ ಹೆಂಡತಿನ ನಾವು ಪಟಾಸ್ಬೇಕು. ಒಟ್ಟ ಆಕಿನ್ ನೋಡಿದಂದ ರಾತ್ರಿ ನಿದ್ದೆ ಹತ್ವಾತು.
ಹ್ಞೂ.
ಒಟ್ಟ ಮಕ್ಕೊಂದಾಗ ಕಣ್ಣಾಗ ಬರೀ ಆಕೆ ಬರತ್ತಾಳ.
ಕನಿಷ್ನ್ಯಾಗ
ನಿದ್ದೆ ಐತ್ರ ಕನಸು, ನಿದ್ದೆ ಹತ್ತ ಯಾತ್ರ ಕನಸು, ಕಣ್ಣು ಮುಚ್ಚಿರ ಕಣ್ಣಾಗ ಆಕೆ ಬರತ್ತಾಳ.
ಹೆಂಗೆ ಮಾಡ್ದಂತ?
ಏನ್ ನೋಡ್ನು ಬಾ, ಏನಾರ ಮಾಡಾಕ್ ಬರ್ತೈತಿ. ಇಲ್ಲಿ ಏರೇ ಸೈಡ್ನ್ಯಾಗ ಅದ ಆಳ ನೋಡ್ನು.
ಮಾಮ ಫೋನ್ ಹಚ್ಲಾಕೋ.
ಯಾಕೆ ನೋಡು ಬರ್ದಾಗಿರ್ದಾಗ ಹುಟ್ಟಿದ್ಯೋ.
ಏ ಹಚ್ಚೋಪ ಇರ್ಲಿ.
ಸಮಾಧಾನ ಮಾಡೋ ಮುಂದೆ ಅವಸರ ಅನ್ನಬಾರ್ದ ಫೋನು.
ಮಾಡು ಮುಂದ್ರ ಅವಸಿದ್ರನ ಮುಂದೆ ಇದಾಕೈತಿ.
ಏ ನಮ್ಮನ
ಹಚ್ಲ ಬಿಟ್ಟು ಹಚ್ಚ. ಇದೇ
ವಾ ವಾ ವಾ, ಏನು ಭಕ್ತಿನಪ್ಪ ಇದು ಏನದ? ಹಲೋ ಹಲೋ, ತಾವ್ಯಾರು ಮಾತಾಡಿದ್ರಿ?
ಹಲೋ, ಯಾರು?
ನೀವ್ಯಾರು ಮಾತಾಡ್ತಾ ಇರೋದು?
ನೀವು ಬಾಳಿಪಟ್ಟಿ ಬಸ್ಯಾರಿ.
ಏ ಸುಮ್ನೆ ಹಾಕ್ಲಿ ಇದನ್ನ. ನೀವು ಯಾರ್ರಿ, ಹೆಸರು ಹೇಳ್ರಲ್ಲ.
ನನ್ನ ಹೆಸರು ಮಹಾರಾಷ್ಟ್ರಿ ಅಂತ.
ಓ ಮಾಲಾಸ್ರಿ.
Discount discount.
ಹಾ.
ಆಗ ಇದನ್ರಿ ಹಳೆ ಕಲ್ಸು ತಗೋದ್ರಲ್ರಿ.
ಓ, ನೀವಾ ಅದು? ಓಕೆ, ಹೇಳಿ.
ಓಕೆ, ಇಂಗ್ಲೀಷ್ ಮಾತಾಡ್ತಲ್ಲ ಕೋಮ ಈಕೆ.
ನೀವು ಇಲ್ಲೇ ಹುಟ್ಟಿದ್ರ ಬೇರೆ ಕಡೆ ಹುಟ್ಟಿದ್ರಿ ನೀವು? ನಿಮ್ಮ ಭಾಷೆ ಬೇರೆ ಆಗತೈತ್ರಿ.
ಇಲ್ರಿ, ನಮ್ದು ಬೆಂಗಳೂರು, ಬಟ್ ಅಲ್ಲಿ ಓದಿದ್ದು, ಇವಾಗ ಸದ್ಯಕ್ಕೆ ಈ ಊರಲ್ಲಿದ್ದೀನಿ.
ಓ ಹಿಂಗಾತನದ.
ಹಾ ಹೌದು.
ಒಮ್ಮೆ ಈಕಿ ಸಿಗಬಾರ್ದು ಸಿಕ್ಕದ ಉತ್ತರ ಕರ್ನಾಟಕದವ್ರ ಕೈಯಾಗ ಪಿಂಗಿ ಪಿರಮಮ್ಮ. ಈಗ ಎಲ್ಲಿ ಭೇಟಿ ಹಾಕಿರಿ?
ನೀವೇ ಹೇಳಿ ಎಲ್ಲಿ ಸಿಗ್ತೀರಾ ಅಂತ.
ನೀವು ಬರ್ತನಂದ್ರೆ ಈಗ ಬರ್ತನ.
ಇಲ್ಲಪ್ಪ, ಗೌರ್ಮೆಂಟ್ ಪೈಕ ನಿಂತಿದ್ಲ.
ಏ ಪೈಕಾನಿಗೆ
ಎಲ್ಲಿಗ್ ಬರ್ತೀರಾ?
ಅಲ್ಲೇ ಬರ್ಲ, ಅಲ್ಲೇ ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಶೆಡ್ ಶೆಡ್
ಏ ಅವನು ಶೆಡ್ ಬಡಿತ.
ಏ, ಶೆಟ್ಟಿಗೆಲ್ಲ ಬರಲ್ರಿ, ಏನ್ ಮಾತಾಡಕತ್ತೀರಿ ನೀವು?
ಇಲ್ಲ ಇಲ್ಲ ಅಲ್ರಿ, ನಮ್ಮ ಹಳ್ಳಿ ಭಾಷೆದಾಗ ಶೆಡ್ಡಿಗೆ ಬಾ ಅಂದ್ರ ಸಂಡಾಸ್ ಚರ್ಗಿ ತಂದು ಹೊರಗೆ ಬರ್ತಾರೆ.
ಹೊಲಕ್ ಬಂದಂಗ.
ಹೆಣ್ಮಕ್ಳ ಗಂಡ ಮಕ್ಳ ನಮ್ದು ಮೀಟಿಂಗ್ ಅಲ್ಲೇ ಸ್ಟಾರ್ಟ್ ಆಕೈತ್ರಿ.
ಇಲ್ಲೊಂದ್ ಪಾರ್ಕ್ ಇದೆಯಲ್ಲ, ಪಾರ್ಕ್ ಹತ್ರ ಬನ್ನಿ.
ಪಾರ್ಕ್ ಹತ್ರ. ಹಾ ಬರ್ತನಲ್ರಿ.
ಸರಿ ಆಯ್ತು, ಬನ್ನಿ.
ಅರ್ಬಿ ಹಾಕೊಂಡ್ ಬರ್ಲ್ರಿ, ಹಂಗ ಬರ್ಲ್ರಿ?
ನಿಮ್ ಇಷ್ಟ.
ಓ
ಏ ನಿನ್ನವನು ಬಂದ್ರಲ್ಲಿ ಪಟ್ನ ಬಂದ್ರ.
ಏ ಗಪ್ಪು ಹುಚ್ಚು ಯಾಕೆ ನೀಗರೆ?
ಏ ನಿನ್ನವನು ಹುಚ್ಚ ಆಮೇಲೆ ಹೋಯ್ಕೆ.
ಗಪ್ಪು ಸಮಾಧಾನ ಇಡ್ಲಿ, ಅಡ್ಸಿ ಮಗನ ಅಟ್ಯಾಕದ ಕಟ್ ಆದ ಮತ್ತೆ ತ್ರಾಸ ಆಕೈತೆ.
ಏ ನಿನ್ನವನು ಬಂದ್ರು ಕಿಮ್ಮತ್ ತೆಗ್ದಿ ಬಡಪ್ಪ ಬಾ.
ಗಪ್ಪ ಗಪ್ಪು ಗಪ್ಪು, ಒಂದ್ ಎರಡು ನಿಮಿಷ ಇಲ್ಲ.
ಬಂದ್ರಲ್ಲಿ ಬಂದ್ರು ಬಂದ್ರು ಮರ್ಯಾದೆ ಇದು. ನಿನ್ನವನು ಫಸ್ಟ್ ಮೀಟ್ ಐತಿ.
ಏ ಹೊಲಸ ರಾತೆ.
ಹಾಯ್. ಏ ನಾವು ಮೊಬೈಲ್ ಬಿಡಾಕಲೆ
ಇವನು
ಸಡಾಗಲೇ ಅವನ.
ಇವನು ಕರ್ಕೊಂಡ್ ಬಂದಿ.
ಅವ್ ನನ್ನ ದೋಸ್ತ, ನಾ ಎಲ್ಲಿ ಹೋಗ್ಕನ್ಲ ಅಲ್ಲಿ ಇರ್ತಾನ ಅವ.
ಸರಿ ಆಯ್ತು, ಅವನ ಜೊತೆ ನೀರು.
ಏ ಬಾ ಬೇಡ ಬಾ, ಅವ್ನು ಕಳ್ಸ್ತೀನಿ ಬಾ. ಏ ನೀ ಏ ಮಾಮ ನಿನಗೇನು ಸಂಜೆ ವ್ಯವಸ್ಥೆ ಮಾಡ್ತಾನೆ ಹೋಗಾಕು.
ಏ ನಾ ಹೋಗಂಗಿಲ್ಲ, ನಾ ಹೋಗಂಗಿಲ್ಲ, ಎಲ್ಲೋ ಇಲ್ಲೋ ಹೋಗಂಗಿಲ್ಲ, ಇಲ್ಲ ಇಲ್ಲ ಹೋಗಂಗಿಲ್ಲ ನೋಡು, ಇಲ್ಲ ಇಲ್ಲ ಇಲ್ಲ, ನೀ ಏನ್ ಹೇಳ್ರು ಕೇಳಂಗಿಲ್ಲ ನಾ.
ದೋಸ್ತ, ಏ ದೋಸ್ತ ಪ್ಲೀಸ್ ಪ್ಲೀಸ್ ಪ್ಲೀಸ್, ಕಾಲು ಹೋಗ್ತಾನ ಹೋಗ್ಲಿ, ಸಂಜೆ ವ್ಯವಸ್ಥೆ ಮಾಡ್ತಾನೆ ಹೋಗು.
ಇಲ್ಲ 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 ಇಲ್ಲ, 2000
ಅವ್ನು ಅವನೇ ಹೋಗ. ಈಗ ಬಂದು ಬುಟ್ಟಿ ಬಿದ್ದೈತಿ ಪಾತ್ರೆ ಗೀತಿ. ಅವನು ನಡು. 2000
2000 ರೂಪಾಯಿ.
ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಲಿ.
ಇಲ್ಲ ಇಲ್ಲ 2000. ನೀ ಫೋನ್ ಪೇ ಇಲ್ಲ ನಮ್ಮ ಕಡೆ, ನೆಟ್ವರ್ಕ್ ಇಲ್ಲ, ಕ್ಯಾಶ್ ಕೊಡು.
ಕ್ಯಾಶ್ ಈಗ ತಂದಿಲ್ಲ, ಮರ್ಯಾದೆ ತೆಗಿಬೇಡಲೆ ಹುಡುಗಿ ಮುಂದೆ.
ನಾವು ಇಲ್ಲ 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 ಕೊಡ 500 ರೂಪಾಯಿ.
500 ರೂಪಾಯಿ ಕೊಡ್ತೀನಿ. ನಾವು ಯಾವ ಮಕ ನೋಡಿ ಬಂದನು ಹೋಗಲೇ.
ಹೋಗ್ಬಿಡ್ತೀನಿ.
ಏ ನಮ್ಮ ದೋಸ್ತ ಅವೇನು ಹಂಗೇನು ತಲೆ ಕೆಡ್ಸೋಬ್ಯಾಡ್ರಿ.
ಹ್ಞೂ, ಇವಾಗ ಓಕೆ.
ಮತ್ತು ಬೆಂಗಳೂರಾಗ ಏನು ಮಾಡತ್ತಿ ಈಗ ನೀ?
ಬೆಂಗಳೂರಲ್ಲಿ ಇವಾಗ ಎಜುಕೇಷನ್ ಕಂಪ್ಲೀಟ್ ಆಯಿತು, ಇವಾಗ ಮನೇಲಿದ್ದೀನಿ.
ಹ್ಞೂ, ಹೌದನಾ?
ಹ್ಞೂ, ನೀವು?
ನಾನು ಅಲ್ಲೇ ಬೆಂಗಳೂರಾಗ ಜಾಬ್ ಮಾಡ್ತೀನಲ್ಲ.
ಹೌದಾ, ಏನು ಜಾಬ್ ಮಾಡ್ತೀರಾ?
ಏ, ನಾನು ಏರಿಯಾ ಮ್ಯಾನೇಜರ್ ಅದನ್ನ, MBA ಮುಗೀತ ನಂದು.
ಹಾಂ, ವಾವ್, ಸೂಪರ್.
ಹ್ಞೂ, ಮತ್ತು ಮದ್ವೆ?
ಮದ್ವೆ ಇನ್ನೂ ಇಲ್ಲ, ಹುಡ್ಗನ್ ಹುಡುಕಕತ್ತಾರ, ನೋಡ್ಬೇಕು.
ಏ, ನಿನ್ನ ಹಿರ್ದಾಳ ಮದ್ವೆ ಯಾವಾಗ ಆಗುನು ಅಂತಾನೆ. ಓ ಹಾಂ,
ಓ, ನೀವು ನಮ್ಮಿಬ್ರದ್ದು ಕೇಳ್ತಾ ಇದ್ದೀರಾ? ನೀವು ಬಂದು ನಮ್ಮಪ್ಪ ನಮ್ಮ ಅಮ್ಮನ ಜೊತೆ ಮಾತಾಡಿ, ಆಮೇಲೆ ನೋಡೋಣ.
ಏ ಅವ್ರು ಹಂಗೆ ಹಿಂಗೆ ಹ್ಞೂ ಅನ್ನೋದಿಲ್ಲ. ಮೊದಲು ನಾವಿಬ್ರು ಲವ್ ಮಾಡ್ಬೇಕಾ, ತಿರ್ಗ್ಯಾಡ್ಬೇಕಾ, ಆ ನಂತರ ಮದ್ವೆ.
ಹ್ಞೂ, ನಿಮ್ಮ ಬಗ್ಗೆ ನನಗೇನೋ ಗೊತ್ತಿಲ್ಲ, ಅದು ಹೆಂಗೆ ಲವ್ ಮಾಡಲಿ?
ಜಾಬ್ ಮಾಡ್ತೀನಲ್ಲ, ನಿನ್ನ ಸಾಕ್ತೀನಿ, ತಲೆ ಕೆಡ್ಸೋಬೇಡ ನೀ. ನಿನಗೇನು ಬೇಕು ಕೇಳ.
ಜಾಬ್ ಮಾಡ್ತೀರಾ ಖರೆ, ಆದರೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ವಲ್ಲ, ನೀವು ಒಳ್ಳೆ ಹುಡುಗನಾ ಕೆಟ್ಟ ಹುಡುಗನಾ?
ಏ, ನಮ್ಮ ಅಣ್ಣ ಅದಾನ, ನಮ್ಮ ಅಣ್ಣ ನಮ್ಮ ಮೊಯ್ನಿ ಅದಾರ.
ಹಾಂ.
ನಮ್ಮ 300 ಕುರಿ ಅದಾವ.
ಹ್ಞೂ
ನಮ್ಮ ಅಣ್ಣ ನಮ್ಮ ಮೊಯ್ನಿ ಕುರಿ ಕಾಯ್ತಾರ, ಸಿಕ್ಕಾಪಟ್ಟೆ ಆಸ್ತಿ ಐತಿ, ತಲೆ ಕೆಡ್ಸೋಬೇಡ.
ಹ್ಞೂ. ಹಂಗಾರೆ ನಾನು ನಿಮ್ಮನ್ನು ಲವ್ ಮಾಡಿ ಮದುವೆ ಆಗಿ ನಾನು ನಿಮ್ಮ ಥರ ಕುರಿ ಕಾಯಕ್ಕೆ ಬರಬೇಕೇನಾ?
ಕುರಿ ಕಾಯ್ದ್ರ ತಪ್ಪೇನ? ಎಲ್ಲದ್ರ ಬಗ್ಗೆ ಅನ್ನ, ಕುರಿ ಬಗ್ಗೆ ಅನ್ಬೇಡ. ಕುರಿನ ನಮ್ಗೆ ಲಕ್ಷ್ಮಿ ಅಂತೇಳಿ ನಂಬಿದ್ದು ನಾವು. ಕುರಿ ಅದಾವ ಅಂತೇಳಿ ನಾವು ಹಿಂಗೆ ಬದುಕಿದ್ದು. ಕುರಿ ಇರಲಿಲ್ಲ ಅಂದ್ರೆ ಭಿಕ್ಷಾ ಬಿಡ್ತಿದ್ದು.
ಸರಿ ಬಿಡು, ಆಯ್ತು. ಅದಕ್ಕೆ ಯಾಕೆ BP rice ಮಾಡ್ಕೊತೀಯಾ?
ಇಲ್ಲ ಹೇಳಿದೆ, ಕುರಿ ಅಂದ್ರೆ ಒಂದು ಸ್ವಲ್ಪ ನಮ್ಗೆ ಭಾಳ ಸೆಂಟಿಮೆಂಟ್ ಆಕೈತೆ, ಅದ ನಮ್ಗೆ ತಾಯಿ.
ಸರಿ, ಓಕೆ, ಆಯಿತು.
ಹ್ಞೂ, ಮತ್ತು
ಮತ್ತೇನೂ ಇಲ್ಲ,
ಎಲ್ಲಾರು ಹೋಗೋಣ ತಿರ್ಗಾಡಕ?
ಇವಾಗ ಬೇಡ, ಅಮ್ಮ ಕಾಯ್ತಾ ಇರ್ತಾರೆ. ನಾಳೆ ಮೀಟ್ ಆಗ್ತೀನಿ, ಆಯಿತಾ?
ಅಲ್ಲ, ನಾನು ನಿನ್ನ ಜೊತೆ ತಿರ್ಗಾಡಕ್ಕಂದೆ, ಅಮ್ಮನ ಜೊತೆ ಅಲ್ಲ.
ಅದೇ ನಾನು ಹೇಳ್ತಾ ಇರೋದು, ನಾನು ನಮ್ಮಮ್ಮಂಗೆ ಸುಳ್ಳು ಹೇಳಿ ಬಂದಿರೋದು.
ಓ, ಹಿಂಗಂದೆ?
ಸೊ ಹಾಂ,
ನಾನು ನಿಮ್ಮ ಅಮ್ಮನ ಜೊತೆ ತಿರ್ಗಾಡಕ್ಕೆ ಅಂತ ತಿಳ್ಕೊಂಡು ಏನೋ ಮಾಡಿದ್ದೆ ನಾನು. ಹ್ಞೂ ಹ್ಞೂ, ಆಯ್ತು ಆಯ್ತು, ನಾಳೆ ಮೀಟ್ ಆಗೋಣ.
ನಾಳೆ ಮೀಟ್ ಆಗ್ತೀನಿ. ಹ್ಞೂ, ಹೊರಡ್ಲಾ?
ಹಾಂ ಹಾಂ, ಇದೇನು ಮುಖಕ್ಕೆ ಕಲಿ ಕಲಿ?
ಅದು ನೀರು ವ್ಯತ್ಯಾಸ ಆಯ್ತಲ್ಲ, ಪಿಂಪಲ್ಸ್.
ಸುಮ್ ಮುಟ್ಟಿ ನೋಡಿದೆ ಹೇಳ, ಹಂಗೆ ಅಂದೆ.
ಸರಿ, ನಾನು ಹೊರಡ್ತೀನಿ, ಬಾಯ್.
ಆಯ್ತಾಯ್ತು, ಹೋಗಿ ಬಾ. ನಿನ್ನ ಹೆಸರು ಮಾಲಾಶ್ರೀ ಅಂದಲ್ಲ? ಹಾಂ ಹಾಂ, ಮಾಲಾ ಅಂತ ಕರೀಲಿ.
ಮಾಲಾ ಅಂತ ಕರೀರಿ ನೀವು. ಹ್ಞೂ,
ಆದ್ರೂ ನಂಗೆ ಈ ಸ್ತ್ರೀ ತೆಗಿಯೋಕ್ಕಾಗೋಲ್ಲ, ಮಾಲಾಶ್ರೀ ಅಂತ ಕರಿತೀನಿ.
ಹಾಂ, ಸರಿ, ನಿಮ್ಮಿಷ್ಟ, ನಿಮ್ಮಿಷ್ಟನೇ ನನ್ನ ಇಷ್ಟ.
ಹ್ಞೂ,
ಸರಿ, ನಾನು ಬರಲಾ?
love you, love you.
Thank you.
Thank you ಅಲ್ಲ, ನಿನ್ನವನ ಲವ್ you to ಅನ್ಬೇಕು.
ನಾಳೆ ಹೇಳ್ತೀನಿ.
ಯಾಕೆ ಈಗ ಹೇಳ್ರಿ ಏನಾಕೈತಿ?
ನನಗದು ಒಂಥರ ನಾಚಿಕೆ ಆಗ್ತಾಯಿದೆ.
ಹ್ಞೂ, ಒಂಥರ ನಾಚಿಕೆ ಆದ್ರನ ಮುಂದೆಲ್ಲ ಜೀವನ ಆಗೋದು.
ಸೊ ಹ್ಞೂ
ಲವ್ you ಅಂತೇಳಿ
ಹ್ಞೂ, ನಾಳೆ ಹೇಳ್ತೀನಿ.
ಅವ್ನು ಯಾಕೆ ಹಿಂಗೆ ಮಾಡ? ಒಂದ್ಸಲ ಹೇಳ, ಒಂದ್ಸಲ.
ಹ್ಞೂ, ಲವ್ you to.
ನಂಗೆ ನಾಚಿಕೆ ಬರ್ತೈತಿ. ಆಯ್ತು, ಹೋಗಿ ಬಾ.
ಸರಿ, ಬಾಯ್, ನಾನು ಹೊರಡ್ತೀನಿ.
ಹ್ಞೂ, ಬಾಯ್.
ಹ್ಞೂ, ಓಕೆ, ಬಾಯ್. <laughs>